ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಋಷಿ ಪತ್ನಿಯು ಮಗುವನ್ನು ಕಾಡಿನಲ್ಲಿ ಬಿಟ್ಟು ಬಂದು ಅನಾಥವಾದ ಮಗು ಹಾಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತಾರನೆಯ ಅಧ್ಯಾಯವು ಸಂಪೂರ್ಣವಾಗಿ ಈಗ ಇಪ್ಪತ್ತೇಳನೆಯ ಅಧ್ಯಾಯಕ್ಕೆ ಹೋಗೋಣ. ಹುಟ್ಟಿದ ತಕ್ಷಣ ತಾಯಿಯನ್ನು ಕಳೆದುಕೊಂಡ ಆ ಬಾಲಕನು ಕಾಡಿನಲ್ಲಿ ಅನಾಥವಾಗಿರುವ ಅವನನ್ನು ಕಾಪಾಡುವವರು ಯಾರು? ಶ್ರೀಹರಿಯಲ್ಲದೆ ಆ ಶಿಶುವಿಗೆ ಬೇರೆ ದಿಕ್ಕಿರಲಿಲ್ಲ. ಇಡೀ ರಾತ್ರಿ ಮಗು ಅತ್ತು ಬಳಲಿದನು. ಆಯಾಸದಿಂದಲೇ ಅವನಿಗೆ ನಿದ್ರೆ ಹತ್ತಿತ್ತು. ಆ ಜಾಗದಲ್ಲಿ ಒಂದು ತುಳಸಿ ಗಿಡವಿತ್ತು. ನಿದ್ದೆಯಲ್ಲಿ ಆ ಮಗುವು ತುಳಸಿಯನ್ನು ತನಗೇ ತಿಳಿಯದಂತೆ ಸ್ಪರ್ಶಿಸಿದ್ದರಿಂದ ಅವನಿಗೆ ಯಾವ ತೊಂದರೆಯೂ ಆಗಲಿಲ್ಲ. ಬೆಳಗಾಯಿತು. ಮಗುವು ತಾನು ಏಕಾ ಏಕಾಂಗಿಯಾಗಿರುವುದನ್ನು ನೋಡಿ ಅಳಲಾರಂಭಿಸಿದನು. ಆ ಮಗುವಿಗೆ ತುಂಬ ಭಯವಾಯಿತು. ಆ ಮಗುವಿನ ರೋದನವನ್ನು ಆಲಿಸಿದ ಪಶು ಪಕ್ಷಿಗಳು ತಮ್ಮ ಶಕ್ತ್ಯಾನುಸಾರ ಹಣ್ಣು ಹಂಪಲುಗಳನ್ನು ಕನಿಕರದಿಂದ ಅವನಿಗೆ ನೀಡಿದವು. ಇದೇ ರೀತಿ ಪಶು ಪಕ್ಷಿಗಳಿಂದ ಪೋಷಿತನಾಗಿ ಆ ಬಾಲಕನು ಹನ್ನೆರಡು ವರ್ಷಗಳ ಕಾಲ ಕಳೆದನು. ನಿತ್ಯವೂ ಅವನು ಸ್ನಾನ, ತುಳಸಿ ಪೂಜೆ, ಭಗವನ್ನಾಮ ಸ್ಮರಣೆಗಳನ್ನು ಸಂಸ್ಕಾರ ಬಲದಿಂದ ಕ್ರಮವಾಗಿ ತಪ್ಪದೆ ಮಾಡುತ್ತಿದ್ದನು. ಅವನು ಭಗವಂತನನ್ನು, ಹೇ ಅನಾಥ ರಕ್ಷಕ, ಆಪದ್ಬಾಂಧವ, ನಾನು ಅನಾಥನಾದೆನಲ್ಲ ಎಂದು ಪ್ರಾರ್ಥಿಸುತ್ತಾ ದುಃಖಿಸುತ್ತಿದ್ದನು. ಆಗ ಆಕಾಶವಾಣಿಯು ಹೀಗೆ ನುಡಿಯಿತು, ಮಗು, ಚಿಂತಿಸಬೇಡ. ಇಲ್ಲೇ ಸಮೀಪದಲ್ಲಿ ಕೊಳವೊಂದಿದೆ. ಈಗ ಮಾಘಮಾಸವು ಬಂದಿದೆ. ಆದ್ದರಿಂದ ನೀನು ಆ ಕೊಳದಲ್ಲಿ ನಿತ್ಯವೂ ಪ್ರಾತಃ ಕಾಲದಲ್ಲೆದ್ದು ಸ್ನಾನ ಮಾಡುತ್ತಿರು. ಸ್ವಲ್ಪ ಕಾಲದಲ್ಲೇ ನಿನಗೆ ಶ್ರೀಮನ್ನಾರಾಯಣನ ದಿವ್ಯ ದರ್ಶನವಾಗುತ್ತದೆ. ಆ ಬಾಲಕನು ಆಕಾಶವಾಣಿಯ ಸೂಚನೆಯಂತೆ ನಿತ್ಯವೂ ಕೊಳದಲ್ಲಿ ಸ್ನಾನ ಮಾಡಿ ಭಗವನ್ನಾಮ ಸ್ಮರಣೆಯನ್ನು ಮಾಡತೊಡಗಿದನು. ಮಗುವಿನ ಶುದ್ಧ ಭಕ್ತಿಗೆ ಶೀಘ್ರದಲ್ಲೇ ಒಲಿದ ಲಕ್ಷ್ಮೀನಾರಾಯಣರು ಪ್ರತ್ಯಕ್ಷರಾಗಿ ಅವನನ್ನು ಆಶೀರ್ವದಿಸಿ, ಮಗು, ನಿನಗೇನು ವರ ಬೇಕು, ಬೇಡಿಕೋ ಎಂದು ಕೇಳಿದರು. ಆ ಬಾಲಕನು, ಸ್ವಾಮಿ, ನನ್ನ ತಾಯಿ ತಂದೆಗಳು ಯಾರೋ ನನಗೆ ತಿಳಿಯದು. ನನ್ನ ಪೋಷಣೆಯನ್ನು ಮಾಡಲು ಯಾರೂ ಇಲ್ಲ. ಜನಿಸಿದಾಗಿನಿಂದ ನಾನು ಅನಾಥನಾಗಿ ಬೆಳೆದೆ. ನನಗೆ ಸುಖ ಎಂದರೆ ಏನೆಂಬುದೇ ಗೊತ್ತಿಲ್ಲ. ನನ್ನನ್ನು ರಕ್ಷಿಸಿದವರು ಪಶುಪಕ್ಷಿಗಳೇ ಆಗಿದ್ದಾರೆ. ಈಗ ನನಗೆ ಯಾವ ವರವೂ ಬೇಡ. ನನ್ನನ್ನು ನಿನ್ನ ಬಳಿ ಕರೆದುಕೊಂಡು ಹೋಗು ಎಂದು ಪ್ರಾರ್ಥಿಸಿದನು. ಆಗ ಶ್ರೀಹರಿಯು, ಏ ರಾಜಪುತ್ರನೇ, ನೀನು ಇನ್ನೂ ಅನೇಕ ಕಾ ವರ್ಷಗಳ ಕಾಲ ಧರ್ಮರಕ್ಷಣೆ, ಪ್ರಜಾಪಾಲನೆಯನ್ನು ಮಾಡಬೇಕಾಗಿದೆ. ನಿನ್ನ ತಂದೆಯಾದ ಸುಲಕ್ಷಣ ಮಹಾರಾಜರು, ನಿನ್ನ ತಾಯಿಯು ಮುದುಕರಾಗಿದ್ದಾರೆ. ಅವರು ನಿನ್ನ ವಿರಹದಿಂದ ಅತೀವ ದುಃಖಿತರಾಗಿದ್ದಾರೆ. ಆದ ಕಾರಣ ನೀನು ಈಗಲೇ ತಂದೆಯ ಬಳಿ ಹೊರಡು ಎಂದು ಹೇಳಿ ಆ ಕೊಳದ ಬಳಿ ಇದ್ದ ತಪಸ್ವಿಯೊಬ್ಬನನ್ನು ಜೊತೆ ಮಾಡಿ ತಂದೆಯ ಬಳಿಗೆ ಕಳುಹಿಸಿದ ಅಂತರ್ ಅಂತರ್ಧಾನನಾದನು.
ಆ ಹೊತ್ತಿಗೆ ರಾಜನು ತನ್ನ ಗರ್ಭವತಿಯ ಗರ್ಭವತಿಯಾದ ಪತ್ನಿ, ಅವಳ ಶಿಶು ಎಲ್ಲಿ ಹೋದರೋ ಏನಾದರೋ ಎಂದು ಬಹು ಚಿಂತಿತನಾಗಿ ರಾಜ್ಯವೆಲ್ಲ ಸುತ್ತಮುತ್ತಲು ಹುಡುಕಿಸಿ ವಿಫಲನಾಗಿ ದುಃಖಿತನಾಗಿದ್ದನು. ಆಗ ತಪಸ್ವಿಯೊಡನೆ ರಾಜಪುತ್ರನು ಅರಮನೆಯನ್ನು ಸೇರಿದನು. ರಾಜನಿಗೆ ಆ ಋಷಿಯು ರಾಜಪುತ್ರನ ವಿಚಾರವನ್ನು ತಿಳಿಯಪಡಿಸಿದನು. ಇದರಿಂದ ಆನಂದಭರಿತನಾದ ಸುಲಕ್ಷಣ ಮಹಾರಾಜನು ಕಳೆದುಕೊಂಡ ಮಗುವನ್ನು ಆಲಿಂಗಿಸಿಕೊಂಡು ತಾಪ ತಪಸ್ವಿಯನ್ನು ಸತ್ಕರಿಸಿ ಮಗನ ರಾಜ್ಯಾಭಿಷೇಕಕ್ಕೆ ಸಿದ್ಧಪಡಿಸಿದನು. ಸುಧರ್ಮ ಎಂದು ಮಗನಿಗೆ ನಾಮಕರಣ ಮಾಡಿ ಆತನಿಗೆ ಪಟ್ಟಾಭಿಷೇಕವನ್ನು ವೈಭವದಿಂದ ನೆರವೇರಿಸಿದರು. ಹೀಗೆ ಮಾಘ ಸ್ನಾನ ಫಲದಿಂದ ದುಃಖಿತನಾದ ಅನಾಥನಾಗಿದ್ದ ಬಾಲಕನು ರಾಜನಾದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತೇಳನೇ ಅಧ್ಯಾಯವು ಸಂಪೂರ್ಣವಾಯಿತು.